Namaskara everyone, welcome to The Property Guru Show Nimelara Nechina Real Estate YouTube channel. Dear friends, today we have listed a BDA approved east facing site in an excellent locality in JP Nagar 8th phase. So, this is the 60 feet road for the layout, entry of the layout from 80 feet main road. ಅಂಡ್ ಇಫ್ ಯು ಟೇಕ್ ಅ ಲೆಫ್ಟ್ ಇಟ್ಸ್ ಅಥರ್ಟಿ ಫಿಟ್ ರೋಡ್ ವಿಚ್ ಲೀಡ್ಸ್ ಟು ದ ಪ್ರಾಪರ್ಟಿ ವಿಚ್ ವಿ ಆರ್ ಅನಲೈಸಿಂಗ್ ಇದು ಬಿ ಡಿ ಎಪ್ರೂವ್ಡ್ ಏಖತಾ ಪ್ರಾಪರ್ಟಿ ಇದ್ದು ಈಸ್ಟ್ ಫೇಸಿಂಗ್ ಇದೆ ಪೂರ್ವಕ್ಕೆ ಮುಖ ಮಾಡಿಕೊಂಡಿರುವಂತಹ ಕಾವೇರಿ ವಾಟರ್ ಹಾಗೂ ಎಲ್ಲ ಅಮ್ಯುನಿಟೀಸ್ ಇರುವಂತಹ ಬಿ ಡಿ ಎ ಅಪ್ರೂವ್ಡ್ ಸೈಟ್ ವೆರಿ ಪೀಸ್ಫುಲ್ ಲೊಕ್ಯಾಲಿಟಿ ವೆರಿ ಗುಡ್ ಮೈಂಟೈನ್ ಲೇಔಟ್ ಜೆ ಪಿ ನಗರ ಏತ್ ಫೇಸ್ ಲ್ಯಾಂಡ್ ಮಾರ್ಕ್ ಆರ್ಯಹಂಸ ಅಪಾರ್ಟ್ಮೆಂಟ್ ಹತ್ತಿರ ದ ಕೋಟಿಂಗ್ ಪ್ರೈಸ್ ಫಾರ್ ದಿಸ್ ಪ್ರಾಪರ್ಟಿ ಇಸ್ ಥರ್ಟೀನ್ ಥೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹದಿಮೂರು ಐನೂರು ರೂಪಾಯಿಗಳು ಚದರಡಿ ಥರ್ಟಿ ಬೈ ಫಿಫ್ಟಿ ಥೌಸಂಡ್ ಫೈವ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಸಾವಿರದ ಐನೂರು ಚದರಡಿ ನಿಮ್ಗೆ ಟೋಟಲ್ ಏರಿಯಾ ಬರುತ್ತೆ ಈ ಲೇಔಟ್ನಲ್ಲಿ ಪಾರ್ಕ್ ಇದೆ ವೈಡ್ ರೋಡ್ಸ್ ಇದೆ ಕಾವೇರಿ ವಾಟರ್ ಆಲ್ರೆಡಿ ಅವೈಲೇಬಲ್ ಇದೆ ಹಾಗೂ ಎಲ್ಲ ರೀತಿಯ ಸೌಲಭ್ಯಗಳು ತುಂಬ ಹತ್ತಿರ ಇದೆ ಅಂಜನಾಪುರ ಏಯ್ಟಿ ಫೀಟ್ ರೋಡ್ ಇಸ್ ಜಸ್ಟ್ ಫೋರ್ ಹಂಡ್ರೆಡ್ ಮೀಟರ್ಸ್ ಅವೆ ಬನ್ನರ್ಘಟ್ಟ ಮೇನ್ ರೋಡ್ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಅವೆ ನಿಯರೆಸ್ಟ್ ಮೆಟ್ರೋ ಗ್ರೀನ್ ಲೈನ್ 5.5 kilometers away 378 bus route just 1 kilometer away for more information and to schedule a visit all you need to is connect with the property group on the numbers given on the screen keep watching our videos keep supporting us by liking this video commenting your opinions and subscribing to our channel thank you have a nice day